ದಿವ್ಯಾರ ಚರಣ ಕಮಲದಲ್ಲಿ ಶತಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಒಂದು ಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ಮಹಾಮಠದ ವಿಷಯ ಒಳ್ಳೆ ವ್ಯಕ್ತಿ ಅಂತ ಹೆಂಗೆ ತಿಳಿಯೋಣ ಅಂತ, ಒಳ್ಳೆ ವ್ಯಕ್ತಿ ಅಂತ ಹೆಂಗೆ ತಿಳಿಯೋಣ ಅಂತ ವಿಷಯ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕ ಬಳಿಕ ಭಾಳ ಕುಚ್ಚದಲ್ಲಿ ಜೀವನದೊಳಗೆ ಇರ್ಲಾಕ ಭಗಣಿ ಒಂದದ ಬಳಿಕ ಅಂದ್ರೆ ಹ್ಯಾಂಗ ಮನೆಯೊಳಗೆ ಭಗಣಿ ಒಂದದ, ಬಟ್ ಅದಾಗ ಏನು ಅಡುಗೆ ಮಾಡ್ರು ಅದು ಆಯ್ತದ, ಆಗಲ್ಲಂತ ಸಂಶಯ ಮಾತಿಲ್ಲ. ಏನು ಭೀ ಮಾಡು, ಜಗದಾಗ ಇದ್ದಂಥ ಅಡುಗೆ ಮಾಡ ಭಗಣೆ ಒಲ್ಲಂಬಲು ಆಗಲ್ಲಂಬಲು ಹಾಗೆ ಆಯ್ತದ. ಹಂಗೆ ಈ ಹೊಲದೊಳಗೆ ಭಾಗದ ಬಳಿಕ ನಮ್ಮ ಜನ್ಮದ ಯಾವಾಗ ಈ ಜನ್ಮ ತಾಳಿದೆವೋ ಇಲ್ಲಿ ಇದು ಆಗಲ್ಲಂತ ಸಂಶಯ ಮಾತಿಲ್ಲ. ಹರ ವಸ್ತು ನಮ್ಗೆ ಶಾಶ್ವತ ಸಾಧ್ಯದ. ಈ ಜೀವನ ಜಗದೊಳಗೆ ಈ ಈ ಮಾಯಾವಿ ಸಂಸಾರದೊಳಗೆ ಕಣ್ಣಿಗೆ ನಮ್ಗೆ ಎದು ಕಾಣತ್ತೋ ಜಾಸ್ತಿ ನಾವು ಅದಕ್ಕೆ ಭಾಳ ಮೆಚ್ಚಿದೇವಿ. ಕಣ್ಣ ಕಣ್ಣಿಗೆ ಕಾಣೋ ವಸ್ತು ನಾವು ಯಾರು ನೋಡೋಕೆ ಸಾಧ್ಯ ಇಲ್ಲ. ಕಣ್ಣಿಗೆ ಎದು ಕಾಣಿತೋ ಅದೇ ಸತ್ಯಲತ್ತೀವಿ, ಕಣ್ಣಿಗೆ ಎದು ಕಾಣುತ್ತೋ ಅದೇ ಅದಕ್ಕೆ ನಂಬಿದ್ದೇವೆ. ಕಣ್ಣಿಗೆ ಕಾಣಿಸಿ ಅಂತ ಯಾನ್ ಭೀ ಇರ್ಲಕ್ಕ ಸಾಧ್ಯ ಇಲ್ಲ, ನಾಶವಂತದ, ಅಂದ್ರೆ ಮಣ್ಣು ಮಣ್ಣು ಕಲ್ಸಿ ಹೋಗೋದದ. ಕಣ್ಣಿಗೆ ಎಷ್ಟು ಕಾಣತ್ತೋ ಎಷ್ಟು ಕಾಣಿಸೋದು ಜಗದಾಗ ಎದು ಇರ್ಲಕ್ಕ ಸಾಧ್ಯ ಇಲ್ಲ. ಈ ಭವದೊಳಗೆ ಎದಕ್ಕೆ ಹೆಸರು ಬಂದದೋ, ಎದಕ್ಕೆ ಹೆಸರು ಬಂದದೋ, ಎದಕ್ಕೆ ಹೆಸರು ಬಂದಂತ ಜಗದಾಗ ಯಾನಿದ್ದಿಲ್ಲ, ಇರ್ಲಕ್ಕೂ ಸಾಧ್ಯ ಇಲ್ಲ. ಹೆಸರು ಎದಕ್ಕಿಲ್ಲೋ ಅದು ಶಾಶ್ವತದ, ಎದು ಮಾರ್ಕೆಟ್ದಾಗ ಬಂದಿಲ್ಲೋ ಅದು ಶಾಶ್ವತ. ಕಾಣಿಸಿಂದು ಹೆಸರು ಇಟ್ಟಿಂದು ಜಗದಾಗ ಎದು ಇರ್ಲಕ್ಕ ಸಾಧ್ಯ ಇಲ್ಲ. ಆದ್ರೆ ನಾವು ನೀವೆಲ್ಲ ಜೀವನದೊಳಗೆ ಒಂದೊಂದು ಲಯ ಆಗಿರಿದ್ದೇವೆ, ಹೋಗರಿದ್ದೇವೆ. ಕರ್ಮ ಒಳ್ಳೆದಕ್ಕೆ ಕರ್ಮ ಭೋಗ್ ಕರ್ಮ ಭೋಗಿಸ್ಕೊತ ಒಳ್ಳೆ ಕರ್ಮ ಮಾಡುತ್ತಾ ಧರ್ಮದ ಜೀವನ ನಡೆದೇವು ಅಂದ್ರೆ ಜನ್ಮ ಸಾರ್ಥಕ, ಸುದ್ದ ಸುಗಂಧ ಸುಂದರ ವೈಭವ.
ನಮ್ಮನ್ನ ಭಾಳ ಚಂದ ಇದ್ದೇವೆ, ಬುದ್ಧಿ ಜ್ಞಾನ ಅದು ಸೋಚ್ ಸಮಾಜ ಮಸ್ತ್ ಅದ, ಏನು ಕಮ್ಮಿ ಇಲ್ಲ, ದುಃಖ ಇಲ್ಲ, ಭಯ ಇಲ್ಲ, ಅಜ್ಞಾನ ಇಲ್ಲ, ಅಂಧಕಾರ ಇಲ್ಲ, ಮಸ್ತ್ ಇದ್ದೇವೆ. ಮತ್ತೊಬ್ಬರು ನೋಡಿ ಜೀವನ ಭಾಳ ದುಃಖ ಪಡ್ಕೋತೀವಿ ನಮ್ಮ ಜೀವನಕ್ಕೆ. ಮತ್ತೊಮ್ಮೆ ನಮ್ಮ ದುಃಖ ಭಾಳ ಅದ. ನಮ್ಮ ಸುಖದ ಭಾಂಡ ನಮ್ಮ ನಮ್ಮಲ್ಲಿ ನಮ್ಮ ಸುಖದ ಅಂತಿಲ್ಲ, ಬಟ್ ಮತ್ತೊಬ್ಬ ದುಃಖ ನಮ್ಮ ಜೀವನಕ್ಕೆ ಸಹನ ಆಗಲ್ಲ. ನಾವ್ ಇವತ್ತಿನ ವಿಷಯನ ಕೇಳಿದ್ರೆ ಚಂದಂತ ಯಾರಿಗೆ ಅಂಬಲಿ ಅಂತ ವಿಷಯ. ಕೆಟ್ಟ ಕಾರ್ಯ ಮಾಡೋ ಟೈಮ್ನೊಳಗೆ ಯಾರು ನಾವು ಚಂದ ಹತ್ತಲ್ಲ, ಖರಾಬ್ ಹತ್ತಲ್ಲ. ಈ ಒಂದು ಈ ಒಂದು ಜೀವನದೊಳಗೆ ಈ ಒಂದು ಈ ಒಂದು ಆಯುಷ್ಯ, ಈ ಒಂದು ಭಾಗ್ಯ, ಈ ಒಂದು ಜೀವನದಾಗ ಅನಂತ ಕ್ರಿಯೆ ಲಯ ಆಯ್ತಾವ, ಭ್ರಷ್ಟ ಆಯ್ತವ, ಧ್ವಸ್ತ ಆಯ್ತವ, ಅಲ್ಲಿ ಏನು ಗೊತ್ತಾಗಲ್ಲ. ಯಾವಾಗ ಒಳ್ಳೇದು ಮಾಡ್ಬೇಕಂತೇವೋ, ಯಾವಾಗ ಒಂದು ಸಾತ್ವಿಕ ಮಾಡೋ ಶುರು ಮಾಡ್ತೇವೋ, ಜನರು ಆಗಲಿ ಸ್ವಯಂ ಸ್ವಯಂ ಸಾಧನ ಆಗಲಿ, ಭಾಳ ಸವಾಲು ಬರ್ತಾವೆ, ಭಾಳ ಮಾತು ಬರ್ತಾವೆ, ಭಾಳ ಇಷ್ಟ ಬರ್ತಾವೆ. ಇವತ್ತು ಮಹಾಕುಂಭದೊಳಗೆ ಮಮತಾ ಕುಲಕರ್ಣಿ ಒಂದು ಹೀರೋಣಿ ಹೀರೋಣಿ ನಾಟಕ ಪಾತ್ರ ಮಾಡಾಕಿ ಅಲ್ಲಿ ಯಾವ ಡ್ರೆಸ್ ಉಡ್ಸರು ಆ ಡ್ರೆಸ್ ಉಟ್ಕೊಂಡು ಡ್ಯಾನ್ಸ್ ಮಾಡ್ತಿದ್ರು. ಇವತ್ತು ಅದೆಲ್ಲ ಬಿಟ್ಕೊಟ್ಟು ಒಂದು ಸನ್ಯಾಸಿಗ ಸನ್ಯಾಸಿ ಆಗಿ ಬಳಿಕ ಹಜಾರು ಲಾಖೋ ಮಾತವಲ್ಲ ಜಗದಾಗ, ಲಾಖೋ ಮಾತವ, ಲಾಖೋ ಮಾತು, ಲಾಖ ಮಾತು, ಲಾಖೋ ಬಾಯಿ ಕರೋಡೋ ಮಾತು. ಒಬ್ಬನಿಗೂ ಸಂಬಂಧ ಇಲ್ಲಕ್ಕೆ ಒಂದು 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 ಮಾಡಲ್ ಹೀರೋಣಿ ಒಂದು ಸನ್ಯಾಸಿ ಹೋಗಿ ಒಂದು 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 ಏಟೋ ಮಂದಿ ಭ್ರಮಿತ ಮಾಡೋದು ಹೋಗಿ ಇವತ್ತೊಂದು ಸನ್ಯಾಸ ಆಗಿ ಒಂದು ಸನಾತನ ಧರ್ಮಕ್ಕೆ ಒಂದು ಮಹತ್ವ ಕೊಟ್ಟ ಇದು ಯಾರೂ ಅಲ್ಲವ ಸಾಧ್ಯ ಇಲ್ಲ. ತಪ್ಪು ಈ ಲೋಕದಾಗ ಯಾರು ಮಾಡಿಲ್ಲ, ತಪ್ಪು ಯಾರ ಆಗೋದಿಲ್ಲ, ತಪ್ಪು ಈ ಲೋಕದಾಗ ಕಿವನಿ ಆಗಿಲ್ಲ ಅಂತ ಹೇಳಿ ಹೇಳ್ತೀನಿ. ಭವದೊಳಗೆ ತಪ್ಪು ಮಾಡೋದು ವ್ಯಕ್ತಿ ತಪ್ಪಾಗಿ ಮೇಲೆ ಮಾ ಒಂದು ಅದಕ್ಕೆ ಕ್ಷಮ ಮಾಡ್ಕೊಂಡು ಹೋಗಂತ ತಾಕತ್ ಬೇಕಲ್ಲ. ಇವತ್ತು ಆ ಹೆಣ್ಮಗಳು ಇವತ್ತು ಸನ್ಯಾಸಿ ಆಗಿಸ್ಲಕ್ಕ ಹಜಾರು ಮಾತಾವ, ಯಾಕೆ ಅವ್ರಿಗೆ ಬರ್ತಿಲ್ಲ? ಎಷ್ಟು ರೊಕ್ಕ ಬರ್ತಿಲ್ಲ? ಒಂದು ಡ್ಯಾನ್ಸ್ ಮಾಡು ಕರೋಡೋ ಕರೋಡ ರೂಪಾಯಿ ಜಮಾ ಆಯ್ತು. ಇವತ್ತು ಕರೋಡೋ ಅಬ್ಜ ಪರ್ಫೆಕ್ಟ್ ಬಿಟ್ಕೊಂಡು ಇವತ್ತು ಸನ್ಯಾಸ ಆಗಿರ್ತಂದ್ರೆ ನೀವಾಗ್ರಲ್ಲ, ಬೇಡ ಅಂತಾರಲ್ಲ. ಅದು ಆಮ್ದನಿಂದ ಘಾಟದೋ ಲಾಭದ ಏನಾರ ಇರಲಿ, ಮ ನೀವು ಆಗ್ರಲ್ಲ, ಒಂದು ಕಾವಿ ಹಾಕಿ ನೀವು ಮಾತು ಹೇಳಕ್ಕೆಲ್ಲರಿಗೆ ಬರ್ತದೆ, ಮಾಡೋದು ಭಾರಿ ಇರಲ್ಲ. ಅಂತ ಮಾಡಲು ಹೆಣ್ಮಗಳು ಸನ್ಯಾಸ ಹಾಕ್ಬೇಕಂದ್ರೆ ಸಣ್ಣ ಮಾತಿಲ್ಲ. ಅದು ಕರೋಡೋ ಅಬ್ಜ ಆಗಿನ ಮೇಲೆ ನಾಲ್ಕು ನಾಲ್ಕು ಗಾಡಿ ಬಿಸಿಲು ಹತ್ತಿಲ್ಲ ಆಕಿ ಛತ್ರಿ ಹಿಡಿತಿದ್ಲು. ಇವತ್ತು ಅಂಥ ಹೆಣ್ಮಗಳು ಒಂದು ಸನ್ಯಾಸ ಹಾಕ್ಬೇಕಂದ್ರೆ ಏನು ಕಾರಣ? ಅನುಭವ ಇಲ್ಲ. ಒಬ್ಬ ಅಂದನದ ಒಬ್ಬ ಅಂದಿನ ಮಾತುಗಳ ಜೀವನದ ಅಂಬೋರು ಇಲ್ಲ ನಾವೆಲ್ಲ ತಿಳಿದ ತಿಳಿದಂಬ ತಾಕದಂಬ ಇಲ್ಲೇ ಇಲ್ಲ. ನೀವು ಮಾಡಿರಲ್ಲ ಒಂದು ಎಲ್ಲರ ಮಠದಾಗ ಗುಡ್ದಾಗ ಎಲ್ಲರ ಒಂದು ನಾಲ್ಕು ಎಕ್ಕಿ ಜನ ಎಕ್ಕ ಜನ ಮನೆ ಅನ್ನಲ್ದೆ ನೀರಲ್ದೆ ಕೂಡು ಒಂದು ಜಾಗದಾಗ ಹೆಣ್ಣು ಮಕ್ಕಳು ಬಿಟ್ಟು ಬರ್ರಿ, ಅಂತ ಭೋಗಭಾಗ್ಯ ಬಿಟ್ಟು ಬರ್ರಿ, ಅಂತ ಸಂಪತ್ತು ಬಿಟ್ಟು ಬರ್ರಿ, ಅದು ಆಗಲ್ಲ. ಮಾತಾಡ ಬರ್ತದೆ, ಭಾಳ ಚಂದ ಬರ್ತದೆ ಮಾತಾಡ. ಮಾಮೂಲಿಸಿ ಮಾಮೂಲಿಸಿ ಒಂದು ಸಣ್ಣ ಮಾಸದಾಗ ಸಣ್ಣ ಮಾಸದಾಗ ನಾವು ದಿನ ಸ್ನಾನ ಮಾಡ್ಕೊಂಡು ದೇವ್ರ ಗುಡಿ ಹೋಗಿ ಝಾಡು ಹೊಡಿದಾಗಲ್ಲ. ಮಾತಾಡಕ್ಕೆ ಸರಿ ಊರ ಮಂದಿನ ಮಾತು ನಂಬಲ್ಲಿ ಇರ್ತದೆ ವಿಷಯ.
ಅಂದ್ರೆ ಇವತ್ತು ನಾವು ಇವತ್ತಿನ ವಿಷಯ ಅಂತ ಕೇಳಿದ್ರೆ ಯಾರು ಚಂದ ಅಂತ ಯಾರಿಗೆ ಅಂಬರಿ ಅಂತ ವಿಷಯ. ಇವತ್ತು ನಾವು ಯಾವ ವ್ಯಕ್ತಿ ಚಂದ ಅಂತೀವೋ ಅದು ಸಮಸ್ಯೆ. ಚಂದ ಎಂಬ ವಸ್ತು ಭಾಳ ದುಃಖ ಅದ, ದುಃಖಕ್ಕೆ ಕಾರಣ ಅದ, ಭಾಳ ಕಷ್ಟಕಾರಕ ಅದ, ಭಾಳ ಹಾನಿ ಅದ, ಭಾಳ ಬೇಜಿತಿ ಅದ, ಭಾಳ ದುಃಖ ಅದ, ಭಾಳ ದರಿದ್ರ ಅದ. ಯಾವ ವ್ಯಕ್ತಿ ದಲಿಂದ್ರ ನಾವು ಆ ವ್ಯಕ್ತಿ ಹೇಳಕತ್ತಲ್ಲ, ಅವನು ಆಟೋಮೆಟಿಕ್ ಮಾತು ಬರ್ತಾವೆ. ಬಂದ್ರೆ ಮಾತು ಮುಗೀತು. ಅವ್ರು ಹಂಗಾರ, ಇವ್ರು ಹಿಂಗಾರ, ಅವ್ರು ಹಂಗೆ ಮಾಡ್ತಾವೆ, ಇವ್ರು ಹಿಂಗೆ ಮಾಡ್ತಾವೆ ಹೇಳಕತ್ತಲ್ಲ, ತಂತಾನೆ ಆ ಮಾತು ಬರ್ತಾವೆ, ಆಕಿ ಒಳಗಿಂದ ಬರ್ತಾವೆ. ಹ್ಯಾಂಗೆ ಕೊಳಚಿ ಕೊಳಚಿರ್ಲ ಕರೋಗ್ಯದ, ನೋಡಕ್ ಭೀ ಕರೋಗದ, ಒಳಗೆ ಭೀ ಕರೋದ, ಹೊರಗೆ ಭೀ ಕರೋಗದ. ಅದಕ್ಕೆ ಉರಿ ಹಚ್ಚ್ರಿ, ಉರಿ ಹತ್ತಿರ ಭೀ ಒಳಗಿಂದ ಅದು ಚುನು ಚುನು ಹೇಳ್ತಲ್ಲ ಅದು ಅಂತ ಅವು ಏನಂತಾರೆ ಬೆಂಕಿ ಹೇಳ್ತಾವ ಚಳಿ ಅವ ಹೇಳ್ತಾವ, ಅವು ಭೀ ಕರಗ್ಯದ. ಎಲ್ಲಿ ಬಿದ್ರು ಎಲ್ಲಿ ಬಿದ್ರು ಭೀ ಕರಗೆ ಐತದ. ಯಾಕಂದ್ರೆ ಅದು ಒಳಗೆ ಭೀ ಕರಗದ, ಹೊರಗೆ ಭೀ ಕರಗದ, ಬೆಂಕಿ ಹಚ್ಚೋದು ಹೇಳೋದು ಭೀ ಅದು ಎಲ್ಲಿ ಬೀಳುದು ಅದು ಕರಗ್ಯದ. ಹೇಳಕತ್ತಲ್ಲ ಅವು ಏಟೆ ಕೇಳೋದು ಹೇಳಿ ಒಳಗೆ ಹೇಳೋದು ಕರಗ ಕ್ಯಾಂಪ್ ಅದು ಎಲ್ಲಿ ಬೀಳ್ತು ಅಲ್ಲಿ ಭೀ ಕರಗದ. ಅದು ಖರೀದಿನ ವ್ಯಕ್ತಿ ಹೇಳ್ತಾನಕಿ ಅವ ಹಂಗನ, ಇವ ಹಿಂಗನ, ಅವ ಹಂಗನ. ಯಾರು ಹೇಳ್ತಾನ ಮಾತು ಅವ ಬಳ ಡೇಂಜರ್. ನಮ್ಮ ಅವ ಇದ್ದಿನ ವ್ಯಕ್ತಿ ಇರ್ಲಿ ಅವ ಮಾತು ರೀ. ನಿಂಬಲ್ಲಿ ಯಾರು ಬಂದವಲ್ಲ, ನಿಮ್ಮಲ್ಲಿ ಯಾರು ಮಾತು ಹೇಳ್ತಲ್ಲ, ಅವ ಪೈಲೆ ಪತ್ತ ಅವ ಪೈಲೆ ಕೊಳಚಿದ ಫಸ್ಟು. ಮಂದಿ ಕೊಳಸಿ ಅನ್ಬೇಡ್ರಿ, ಜಗ ಕೊಳಚಿಲ್ಲ, ಯಾವ ವ್ಯಕ್ತಿ ಕೊಳಚಿನ ಕೊಳಚಿಲ್ಲ. ನಾ ಕಳ್ಳ, ಜಗ ಕಳ್ಳಿಲ್ಲ, ಜಗ ಅಂತ ಭೀ ಕಳ್ಳಿಲ್ಲ. ನಾ ಕಳ್ಳಿಕೆ ಮಾಡೋದಿದ್ದನ್ನ ಮುಚ್ತು ಅಂತ ತಿಳ್ಕೊಂಡು ಮಂದಿ ಮಾತು ಹೇಳ್ತೆ. ಯಾಕೆ ನಾವು ಮಾಡಿದ ಪಾಪ ಮಂದಿಗೆ ಹೇಳ್ರ, ನಾ ಕಳ್ಳಿಕೆ ಮಾಡೋದು ಮಂದಿಗೆ ಹೇಳ್ರ, ಮಂದಿ ಮಂದಿ ಕಳ್ಳಿಕೆ ಮಾಡ್ತಂತ ಹೇಳೋದು ಮಾತು ನಾವು. ಇದು ಯಾವಾಗಲೂ ಒಪ್ಕೊಂಬ್ಲೇವಿ, ಇದು ಯಾವಾಗಲೂ ನಾವು ಸಹನ್ ಮಾಡಲೇವಿ. ಬರೇ ಮಂದಿ ಒಳಗೆ ಇಬ್ಬತ್ತು ಹಚ್ಬೋದು, ಮಂದಿ ಒಳಗೆ ಕುಂಕುಮ ಹಚ್ಬೋದು, ಮಂದಿ ಒಳಗೆ ಕಾವಿ ಹಾಕ್ಬೋದು, ಮಂದಿ ಒಳಗೆ ಸುತ್ತ ಹಾಕ್ಬೋದು, ಮಂದಿ ಒಳಗೆ ಎಲ್ಲ ಮಾಡ್ತೀವಿ. ಮುಂದೆ ಮಾತಾಡೋದು ಹಿಂದೆ ನಿಂದೆ ಹೇಳೋದು. ಇದು ಯಾವ ಭಕ್ತಿ? ಇವು ಯಾವ ದೇವ್ರು ಒಲೆಯವನ ನಿಮಗೆ, ಯಾವ ಗುರು ಒಲೆಯವನ? ನಿಮ್ಗೆ ಯಾವ ಬುದ್ಧಿ ಬಂದತ್ತು, ಯಾವ ಜ್ಞಾನ ಬಂತು, ಯಾವ ಸೋಚ್, ಯಾವ ಸಮಾಜ ಜೀವನದಾಗ ಬಂದತ್ತೇನು ಪ್ರಾಪ್ತಿ ಆಗ್ಯದ? ಮತ್ತು ಮಂದಿಗೆ ತೊಯ್ ಕೈ ತೋರಿಸ್ತೇವೆ, ಕೈ ನಮ್ಮಲ್ಲಿ ತೋರಿಸ್ಕೊಬೇಕು. ನಾವು ಎಂದು ನಾ ಯಾವಾಗ ಕೈ ಮುಂದಕ್ಕೆ ಮಾಡ್ತೇವೋ ಒಂದು ಬಟ್ ಅವ್ರ ಕಡದ, ಮೂರು ಬಟ್ ನಮ್ಮ ಕಡವ. ಅದು ಎಂದೂ ಸೋಚ್ ಮಾಡಲೇವಿ. ಅವ ಕಳ್ಳನ ಕಳ್ಳನ ಖಾಲಿ ಕಳ್ಳ ಒಂದು ಬಟ್ ಅಂದ್ ಕಡದ, ಮೂರು ಬಟ್ ನಮ್ಮ ಕಡವ. ಅವನಕಿನ್ನ ಕಳ್ಳ ಮೂರು ಪಾಯಿಂಟ್ ಇದ್ದನ. ಅದು ಯಾವಾಗ ಯಾವಾಗ ನನಗೆ ನಾ ತಿಳ್ಕೊತನೋ, ನಮ್ಮನ್ನ ತಿಳ್ಕೊತೇವೋ ಅಲ್ಲಿ ಭಾಳ ಉಳಿತದ. ನಮ್ಮ ನಾವು ಯಾವಾಗ ತಿಳ್ಕೊಂಬಲ್ಲಿ ಜೀವನದೊಳಗೆ ಅಲ್ಲಿ ಮುಷ್ಕಿಲ್ ಅದ. ಮತ್ತೊಬ್ರು ಕೈ ಮಾಡ್ಲಿಕ್ಕೆ ಹೋಗ್ಬೇಡ, ಮತ್ತೊಬ್ರು ನೋಡ್ಲಿಕ್ಕೆ ಹೋಗ್ಬೇಡ, ಮತ್ತೊಬ್ರು ಅಂದವನ್ ತರ್ಲಿಕ್ಕೆ ಹೋಗ್ಬೇಡ, ಮತ್ತೊಬ್ರು ಮಾಡೋನ್ ಅನ್ಲಿಕ್ಕೆ ಹೋಗ್ಬೇಡ. ಜೈಸಿ ಕರ್ನಿ ವೈಸಿ ಮನೆ ಜೀವನದೊಳಗೆ ಅದ ಆಯ್ತದ, ಹೋಯ್ತದ, ಬರ್ತದ. ಬಳಿಕ ಜೀವನಕ್ಕೆ ನಮ್ಮನ್ನ ತಿಳ್ಕೊಂಡು ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ಅದ್ರ ನಮ್ಮ ನಾವು ತಿಳ್ಕೊಂಡಿಲ್ಲ ಜೀವನಕ್ಕೆ ಭಾಳ ಮುಷ್ಕಿಲ್ ಮಾತದ. ಮತ್ತೊಬ್ಬ ಮತ್ತೊಬ್ಬ ದೂಸರ ತಿಳ್ಕೊಂಬದಕ್ಕೆ ಕಾರಣ ಇದೆ. ಯಾವ ತನ್ನ ತಾ ಮಾತಾಡ್ತಾನೋ, ತನಗೆ ತಾ ಇರ್ತಾನೋ ಅವ ಸಜ್ಜನ ವ್ಯಕ್ತಿ, ಅವ ಮಹಾತ್ಮ. ಯಾಕಪ್ಪ ಮಂದಿ ತಗೊಂಡು ಏನು ಮಾಡಲಿ, ಮಂದಿ ತಗೊಂಡು ಏನು ಮಾಡಲಿ, ಮಂದಿ ಮಹತ್ವನ ಯಾಕೆ ಹೋಗ್ಲಿ, ಅವ ಮಾಡಿ ತಾನೇ ಉಣ್ತಾನೆ, ನನಗೇನು ಸಂಬಂಧ ಅದ? ಇದು ಯಾವ ಸೋಚ್ ಮಾಡ್ತೋ ಇದು ಮಾನವತನ ಅದ. ಮಾನವತನ ಬಿಟ್ಟು ಇವತ್ತು ಕೈ ಇಕ್ತೇವೆ, ಭಾಳ ಹರ್ ವ್ಯಕ್ತಿ ಕೈ ಇಕ್ತೇವೆ. ಅವ್ರು ಹಂಗೆ, ಇವ್ರು ಹಿಂಗೆ, ಆಕೆ ಹಿಂಗೆ, ಆಕೆ ಹಿಂಗೆ, ಆಕೆ ಹಿಂಗೆ. ಹೊತ್ತು ಹೊತ್ತಂತಾಗ ಇವ್ರು ಬಾತಿ ಐತೆ ಹೇಳ್ಬಿಟ್ಟು ಮತ್ತೆ ಏನಿಲ್ಲ. ಬರೀ ಒಂದು ಜೀವನದಾಗ ಇವ್ರನ್ನ ಚಲೋ ಸೀರೆ ಉಟ್ಕೊಂಡಿಲ್ಲ, ದೊಡ್ಡ ದೊಡ್ಡ ಧೋತ್ರ ಉಟ್ಕೊಂಡಿಲ್ಲ, ಚಲೋ ಅನ್ನ ಮಾಡಿಲ್ಲ ಉಂಡಿಲ್ಲ, ಚಲೋ ಮಂದಿ ಕುಂತಿಲ್ಲ, ಚಲೋ ಸಂಘ ಮಾಡಿಲ್ಲ, ಯಾತ್ರೆ ಮಾಡಿಲ್ಲ, ತೀರ್ಥಯಾತ್ರೆ ಮಾಡಿಲ್ಲ, ಬರೀ ಮಂದಿದ ಕೊಯ್ದು ಕೊಯ್ದು ಮಂದಿ ಕೊಯ್ದು ಪಾಪ ತಗೋ ಮನೆ ಮಡ್ದೋಗು ನಾಳೆ ಮಣ್ಣ ಮುಡಿಸ್ಕೊ ಮಾತು ಮುಗಿತು. ನನ್ನ ನರಕದಾಗ ನರಕ ಹೋಗ್ಸಿರ್ತದೆ, ದುಃಖಕ್ಕೆ ಬಿಟ್ಟು ಮತ್ತೆ ಏನಿಲ್ಲ. ಬರೀ ಮಂದಿ ಆಡಿ ಮಂದಿ ಆಡಿ ತನ್ನ ತಿಳ್ಕೊಂಡಿಲ್ಲ, ತನ್ನ ಭಕ್ತಿ ಮಾಡಿಲ್ಲ, ದಾನ ಮಾಡಿಲ್ಲ, ಧರ್ಮ ಮಾಡಿಲ್ಲ, ಒಂದಕ್ಕೊಂದು ದಿಕ್ಕಿಲ್ಲ, ಬರೀ ಮಂದಿ ಆಡಿ ಜೀವನದಾಗ ಅದು ಗತಿ ಪ್ರಾಪ್ತಿ. ಇವತ್ತು ನಾವು ಜೀವನದಾಗ ಏನು ಸೆನ್ಸ್ ಮಾಡ್ತೇವೆ, ಜೀವನದಾಗ ಯಾವಾಗಲೂ ಮಂದಿ ಮಾತು ಕೇಳಿ ಜೀವನ ಅಂಬದ್ ಬೇಕಾಗಿಲ್ಲ. ಮಂದಿ ಮಾತು ಇವ ಹಿಂಗನ ತಮ್ಮ ಯಾವ ನಮಗೆ ಚಲೋ ಅಂತೇವೋ ಮಂದಿ ಮಾತು ಹೇಳ ಶುರು ಮಾಡ್ದಂದ್ರೆ ತಿಳ್ಕೊಬೇಕು, ಇವ ಅವನಿಗಿನ ಗಲೀಜು ಅಂತ ತಿಳ್ಕೊಬೇಕು ಅಷ್ಟೆ. ಅವ ಹಿಂಗೆ ಅಂದ್ರೆ ಅಂತ ಇವ ಅಂದ ನಮ್ಮ ಮುಂದೆ ಅಂದಂದ್ರೆ ಇವ ಹತ್ತು ಪಟ್ಟಿ ಇವ ಹೆಚ್ಚ ಅಂತ ತಿಳ್ಕೊಬೇಕು. ಯಾವ ಕಳ್ಳನು ಕಳ್ಳಿ ಪಲೆ ಕಳ್ಳಿಗೆ ಪೊಲೆ ನೋಡ್ರಿ, ಪೊಲೀಸ್ಗಿನ ಕಳ್ಳ ಭಾವ ಸಿಗ್ತಾನೆ. ಪೊಲೀಸಿಗೆ ಒಂದು ಹಾದಿಕೊಂಡ ಕಳ್ಳಗೆ ಹತ್ತು ಗಾನಿ ಹತ್ತು ಹತ್ತು ಊರು ಊರು ನಾವು. ಬಟ್ ಪೊಲೀಸ್ ಪೊಲೀಸಿಗೆ ಹೇಳ್ತಾನೆ ಕಳ್ಳೆ ಅವ ಅವ ಕಳ್ಳಿಕೆ ಮಾಡವನ್ರಿ, ಆ ಊರಾಗ ಅಂದು ಈ ಊರಾಗ ನೀವು ಹೇಳ್ತಾನೆ. ಬಟ್ ಪೊಲೀಸಿಗೆ ಕೊಂದದ ಯಾವ ಕಳ್ಳನೂ ಕೊಂಡದ, ಏಸ್ ಊರಾಗ ಏಸ್ ಮಂದಿ, ಯಾವ ಊರಾಗ ಏಸನ ಎಲ್ಲಿ ಕಳ್ಳಿಕೆ ಮಾಡ್ತಾನೆ, ಯಾವ ಯಾವ್ದು ಕಳ್ಳಿಕೆ ಮಾಡ್ತಾನೆ, ಯಾವ ಆಕಳ ಕಳ್ಳಿಕೆ ಮಾಡ್ತಾನೆ, ಇದು ಯಾರು ಯಾವ ಕಳ್ಳಿಕೆ ಮಾಡ್ತಾವ ಪೊಲೀಸಿಗೆಲ್ಲ ಗೊತ್ತದ. ಪುಣ್ಯಾತ್ಮಗಳೇ, ಜೀವನದೊಳಗೆ ನಾವು ಭಾಗಿಯಾಗಿದ್ದೇವೆ. ಕೊನೆ ಹಿಡಿದು ಕಾಲಾಗ ಏನು ಇಲ್ಲ. ಯಾರು ಎತ್ತಕ್ಕೋಲು ಯಾರು ಎತ್ತಕ್ಕೆ ಮಾಡಲಿಕ್ಕೆ ಮೊದಲು ತಮ್ಮ ತಾನು ನೋಡಿ ನಡೆಯೋದ. ಯಾರ ಮೇಲೆ ವಿಶ್ವಾಸ ಬೇಡ. ಇವತ್ತಿನ ಇವತ್ತಿನ ಈ ಯುಗದಲ್ಲಿ ಬಾಳ್ಬೇಕಾದ್ರೆ ಯಾವನೂ ವಿಶ್ವಾಸ ಬೇಡ, ಯಾರ ಮಾತು ಕೇಳಬೇಕಾಗಿ ಬೇಕಾಗಿಲ್ಲ. ಯಾರ ವಿಶ್ವಾಸ ಇವ ನನ್ನ ವ್ಯಕ್ತಿ ಅಂತ ಯಾರಿಗೆ ಮಾತು ಹೇಳಬೇಕಾಗಿಲ್ಲ, ಇವ ನನ್ನ ಹಣ ಅಂತ ಯಾರು ಹೇಳಬೇಕಾಗಿಲ್ಲ. ಜೀವನ ಬಾಳ್ಬೇಕಾದ್ರೆ ಇವತ್ತಿನ ಬದಲೊಳಗೆ ಜಾಗೃತಿಯಿಂದ ಜಾಣಾಗಿ ಜೀವನದಾಗ ಯಾವಾಗ ನಡಿತೇವೋ ಎಲ್ಲರೂ ಹಚ್ಕೊಂಡು ಯಾರಿಗೆ ಎಲ್ಲರೂ ಸರಿ ವಿನಯ ಭಾವನೆ ರೀತಿ ನಾವು ಜೀವನ ನಡಿತೇವೋ, ಪರಮಾತ್ಮರ ಪದ ಅನ್ನ ಒಂದು ನೀರು ಒಂದು ಎಲ್ಲ ಒಂದು ಜೀವನ ಒಂದು ಪೀಳಿಗೆ ಇವ್ರದೇ ಅದು. ಮತ್ತೆ ಚಂದ ಬೇಕು ತಿಳ್ಕೊಂಬ ಕಾರಣ ಇಲ್ಲದ ಯಾವನಿಗೆ ಅಂದ್ ನೋಡ್ಲಿಕ್ಕೆ ಹೋಗ್ಬೇಡ, ಆಜ್ಞೆ ಮಾಡ್ಲಿಕ್ಕೆ ಹೋಗ್ಬೇಡ. ಯಾವ ಅಂತನೋ ತಿಳ್ಕೊಯ್ವ ಹಿಂಗನ ಅದಕ್ಕೆ ಬಿಟ್ಟು ಬೈ ಮಾತಿಲ್ಲ. ಎಚ್ಚರಾಗು, ಜಾಗ್ರತಾಗು, ಯಾರಿಗೆ ಅಂಬದ್ ಬೇಕಾಗಿಲ್ಲ. ಸಮಯ ಯಾರು ಹಿಮ್ಮಿದ್ ಬೇಡ. ಭರಮುಕ್ತಿ ನಿನ್ನ ಮೇಲೆ ನಮ್ಮ ಮೇಲೆ ನಾವು ಯಾವಾಗ ನಮ್ಮ ಮೇಲೆ ನಾವು ಇದ್ದ ಜೀವನದಾಗ ಇದಕ್ಕಿಂತ ಶ್ರೇಷ್ಠ ಮತ್ತೇನಿಲ್ಲ. ಯಾಕಂದ್ರೆ ಕೇಳಿದ್ರೆ ಅನ್ನ ಹಾಕವ, ನೀರು ಹಾಕವನ ಸಮರ್ಥ ಪರಮಾತ್ಮನ ಜಗ ಇದು ಅಂಡ ಪಿಂಡ ಬ್ರಹ್ಮ ಇದ್ದಂಥ ಜೀವಾತ್ಮಗ ಅನ್ನ ಹಾಕೋಣ ಬಳಿಕಂದ್ರೆ ಭಯ ಯಾಕೆ? ಇಲ್ಲಿ ಭಯ ಆಗೋದು ಮಾತಿಲ್ಲ. ಅರ್ಥಾತ್ ಇವತ್ತಿನ ವಿಷಯ ಚಂದ ಅಂತ ಯಾರಿಗೆ ಅನ್ಬೇಕು? ಚಂದ ಯಾರಿಲ್ಲ, ಚಂದ ನೀ ಐತಿ, ಪರಮಾತ್ಮ ಅದಾನ. ನಡೆಯುವಂಥ ಸಮಯ ಭಾಳ ಚಂದ ಅದ. ಅದಕ್ಕೆ ಬಿಟ್ಟು ಮತ್ತೆ ಜಗದಾಗ ಏನು ಚಂದಿಲ್ಲ, ಜಗನೇ ಚಂದ ಅದ. ಒಟ್ಟಾರೆ ಹೇಳ್ಬೇಕಾದ್ರೆ ಜಗ ಚಂದ ಅದ, ನೀ ಕೆಟ್ಟಿದ್ದಿ ಫಸ್ಟ್ ಅಷ್ಟೇ. ನಾ ಎಲ್ಲಿ ಕೆಟ್ಟಿದ ಅಂತ ತಿಳ್ಕೊಂಡು ನಾವು ಜೀವನದಾಗ ಯಾವಾಗ ಕಾಲಿರ್ತೇವೋ ಜೀವನ ಧನ್ಯಗಳ ಸಾಧ್ಯ ಅದ. ಸುದ್ ಸುದ್ದು ಸ್ವಲ್ಪ ಪರಮುಕ್ತಿ ಪಾಲನ ಸಾಧ್ಯ ಅದ. ಆಗ ನಾವು ನಾವು ತಿಳ್ಕೊಂಡ ಜೀವನ ಅದುಗತಿ ಪ್ರಾಪ್ತಿ ಸಾಧ್ಯ ಅದ ಇತ್ತು. ಯಾಕೆ ನಾನು ಮತ್ತೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೆ, ಯಾಕಂತ ಕೇಳಿದ್ರೆ ಸತ್ಯುಗದಾಗ ಹಿಂಗಿತ್ತು, ಸತ್ಯುಗ ಹೆಂಗಿತ್ತು ಅಂತ ಕೇಳಿ ಸತ್ಯುಗದಾಗ ದುಷ್ಟ ಮತ್ತೊಬ್ಬ ಇರ್ತಾರೆ, ಯಮ ದೈತ್ಯಗಳು ಒಂದ್ ಕಡೆ ಇರ್ತಿದ್ವು, ಸ ದೇವ್ರ ದೇವ್ರ ಮಂದಿ ಒಂದ್ ಕಡೆ ಇರ್ತಿದ್ವು, ಒಂದ್ ಲೋಕದಾಗ ಇರ್ತಿದ್ವು. ಯಾವಾಗ ಸತ್ಯುಗ ಹೋಯ್ತು, ದ್ವಾರ ದ್ವಾಪರಿಗೆ ದ್ವಾಪರಿಗೆ ಬಂತು. ದ್ವಾಪರದಾಗ ಒಂದಿದ್ರಾಗ ಒಂದು ಈ ಮಡ್ಡಿ ಮೇಲೆ ದೈತ್ಯರು, ಆ ಮಡ್ಡಿ ದೇವ ದೇವ ದೇವಮಾನವರು. ಆ ಹೋಗಿ ಮಡ್ಡಿ ಮಡ್ಡಿ ಚೇಂಜ್ ಹೋಗಿ ಕಲಿ ತ್ರಿತಯುಗದಾಗ ಏನು ಬಂತು? ತ್ರಿತಯುಗದಾಗ ಏನು ಬಂತು? ಆ ಮಡ್ಡಿ ಹೋಯ್ತು, ಮನೆಗೆ ಬಂದ. ಒಬ್ಬ ಅಣ್ಣ ಚಂದು, ಒಬ್ಬ ತಮ್ಮ ದುರ್ಜನ. ಸತ್ಯಯುಗ ತ್ರಿತಯುಗ, ನಾವು ಕಲಿಯುಗ ಎಷ್ಟು ಹಚ್ಬೇಕು? ಈಗ ಕಲಿಯುಗ ಬಂತು, ದೂರಿಲ್ಲ ಒಳಗೆ ಒಂದು ಪಾಂಚ್ ಮಿನಿಟ್ದಾಗೆ ಕೆಟ್ಟ, ಪಾಂಚ್ ಮಿನಿಟ್ದಾಗ ಸಜ್ಜನ. ಇವತ್ತು ಹರ ಬಡಿ ಹರ ಹರ ವ್ಯಕ್ತಿ ಒಳಗೆ ದುರ್ಜನ ಸಜ್ಜನ್ ಎರಡು ಸಂಗ ಮಾಡತ್ತವಳ. ಮತ್ತೊಬ್ಬ ವ್ಯಕ್ತಿ ಪೈಲೆ ಅಂತದ ಬಳಿಕಂದ್ರೆ ಈಗ ಅಂಬ ಇವನೇನ, ಆಡೋರು ಇವನೇನ, ಕೆಟ್ಟ ಅಂಬವ ಇವನೇ ಪಾಂಚ್ ಮಿನಿಟ್ದಾಗನ, ಸೊಲಂಬವನ ಇವನೇನ, ಹೊರಗೆ ಅಂಬವ್ರು ಯಾರಿಲ್ಲ. ನೆನ್ಪಿಟ್ಕೊರು ಮಾತಿದ್ದು ಕಲಿ ನಾವೀಗ. ಯಾಕಂದ್ರೆ ಅದು ಭಾಳ ದೂರ ಇತ್ತು ಆ ಯೋಗ, ಆ ಯೋಗ ಇಲ್ಲ ಇದು. ಈ ಯುಗ ಹೆಂಗ ಕೇಳಿದ್ರೆ ಸಜ್ಜನ ಸಜ್ಜನ ದುರ್ಜನ ಒಳಗೆ ಅವ. ನಿಂದೆ ಆಳಕ್ಕೆ ಪಾಂಚ್ ಮಿನಿಟ್ದಾಗನೇವ, ವರ್ಣ ಮಾಡೋರು ಪಾಂಚ್ ಮಿನಿಟ್ದಾಗನೆ. ಇಲ್ಲ ಇಲ್ಲ ಇಲ್ಲ, ಇವನೇನ. ಯಾಕಂತ ಕೇಳಿದ್ರೆ ಸತ್ಯುಗದಾಗ ದೂರ ಇದ್ದ, ಅವ್ರ ಅವ್ರ ಲೋಕ ಇವ್ರ ಲೋಕ ಬೇರೆ ಇತ್ತು ಬಳಿಕಂದ್ರೆ ಇವತ್ತಿನ ಈ ಲೋಕದೊಳಗೆ ಒಳಗನ. ಮುಂದೆ ನಿಮ್ಮಪ್ಲೆ ಓಕೆ, ಹಿಂದೆ ಮತ್ತೆ ನಿಂದೆ ಆಳುವ ನಿಂದೆ ಓಕೆ. ಯಾಕೆ ಇವತ್ತಿನ ಭರೋಸೆ ಟೋಟಲ್ ಬೇಡ. ಭಾಳದ ಚಂದ ಇರೋದ ಜೀವನದೊಳಗೆ ಸ್ವಂತ ಸ್ವಯಂ ಇದೇ ಚಂದ. ನಿಂಗೆ ನೀ ಕಾಯ್ಕೊಂಡು ಚಂದ, ನಿನ್ನೆ ಇರೋದೇ ಚಂದ, ನೀ ಏನು ಮಾಡದೆ ಚಂದ. ಯಾರು ವಿಶ್ವಾಸ ಬೇಡ. ಇವತ್ತಿನ ಬದಲಾಗಿ ಯಾರಿಗೆ ಹೇಳೋದು ಬೇಕಾಗಿಲ್ಲ. ಯಾನ್ ಕಾರ್ಯನು ಉಪವಾಸ ಇದ್ರೆ ಭೀ ಹೇಳಬೇಕಾಗಿಲ್ಲ, ರೊಕ್ಕ ಇದ್ರೆ ಹೇಳಬೇಕಾಗಿಲ್ಲ, ರೊಕ್ಕ ಇರೋದು ಹೇಳಬೇಕಾಗಿಲ್ಲ, ಚಲೋ ಅಂತ ಹೇಳಬೇಕಾಗಿಲ್ಲ, ಕೈ ಅಂತ ಹೇಳಬೇಕಾಗಿಲ್ಲ, ಮತ್ತೊಬ್ಬ ಕಳ್ಳ ಅಂತ ಹೇಳಬೇಕಾಗಿಲ್ಲ, ಮತ್ತೊಬ್ಬ ಹಿಂಗೆ ಅಂತ ಹೇಳಬೇಕಾಗಿಲ್ಲ. ನೀ ಹ್ಯಾಂಗೆ ನಾ ಹೆಂಗಿದ್ದ ನಾ ಶುದ್ಧ ಹೆಂಗಲಿ, ಪರಮುಕ್ತಿ ಪಾಲನೆ ಹೆಂಗಾಗಲಿ ಅಂತ ತಿಳ್ಕೊಂಡು ಯಾವಾಗ ಎಡ್ಡು ಕೈ ಜೋಡಿಸಿ ವಿನಯ ಭಾವದಿಂದ ಪರಮಾತ್ಮ ಕುಂತಿ ಜನ್ಮ ಸಾರ್ಥಕ ಮಾಡಿ ಪರಮಾತ್ಮ ತಿಳ್ಕೊಂಡು ಯಾವಾಗ ಏನೇ ಭಾವನೆ ಕೇಳ್ತೇವೆ, ಇದಕ್ಕಿಂತಲೂ ಶ್ರೇಷ್ಠವಾದ ಸಾಧನ ಜಗದಾಗ ಇದಿಲ್ಲ. ಈ ಕಲಿಯುಗದಾಗ ಇದೇ ಮಹತ್ವದ. ತನ್ನ ತಾಯಿ ಎಚ್ಚರಿಕೆ ಜಾಗ್ರತೆಯಿಂದ ಜಾಣಾಗಿ ಹೋಗೋದು ಮಹತ್ವದ. ಭಾಳ ಹೊತ್ತಾಗೆ ತಾವೆಲ್ಲ ಸದ್ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ yallalinga Siddhalinga Siddarama ನಮ್ಮೆಲ್ಲರ ಮನೆ ಸದಾ ಆವತ್ತು ನಂದಾದೀಪ ಅವರಲ್ಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಹೇಳಿ ಮಾತಿಗೆ ವಿರಾಮ.